ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Digital media, social ಮೀಡಿಯಾವನ್ನು ಅನೇಕರು ಒಳ್ಳೆಯ ರೀತಿಯಲ್ಲಿ ಬಳಸಿಕೊಳ್ತಾ ಇದ್ದಾರೆ. ಸಾಕಷ್ಟು ಹೊಸ ಹೊಸ ಕಂಟೆಂಟ್ಗಳು, ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ಬಗೆಯ ಮನರಂಜನೆಯ ಕ್ರಿಯೇಟಿವ್ ವರ್ಲ್ಡ್ ಆಗಿದೆ social media. ಆದರೆ ಕೆಲವರು ತಲೆ ತಿರುಕೋ ಜನರಿದ್ದಾರೆ. reels ಅತಿರೇಕತೆಯ ಪರಮಾವಧಿಯಿಂದ ಟೀಕೆಗೆ ಗುರಿ ಆಗ್ತಾ ಇದ್ದಾರೆ. ಇಲ್ಲೊಬ್ಬ ಮಹಿಳೆ ಮಗುವಿನ ಜೀವದ ಜೊತೆ ಚೆಲ್ಲಾಟ ಆಡ್ತಾ reels ಮಾಡಿದ್ದಾಳೆ. ಅದು social media ದಲ್ಲಿ ವೈರಲ್ ಆಗಿದೆ. ಅಷ್ಟು ಮಾತ್ರವಲ್ಲ, ಟೀಕೆಯಲ್ಲೂ ವೈರಲ್ ಆಗ್ತಾ ಇದೆ. ಆ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಎಲ್ಲಂದರಲ್ಲಿ reels ಮಾಡೋರು ಹೆಚ್ಚುತ್ತಲೇ ಇದ್ದಾರೆ. ಬೆಡ್ರೂಮ್, ಅಡುಗೆ ಮನೆ, ಶಾಲಾ ಕ್ಯಾಂಪಸ್, ಬಸ್ ನಿಲ್ದಾಣ, ವಿಮಾನ ನಿಲ್ದಾಣ, ಹೀಗೆ ಎಲ್ಲಂದರಲ್ಲಿ reels ಮಾಡೋರು ವಿಪರೀತ ಆಗಿದ್ದಾರೆ. ಆದರೆ ಇಲ್ಲೊಬ್ಬ ಮಹಿಳೆ ಎಲ್ಲ ಹುಚ್ಚು ರೀಲ್ಸ್ಗಳಿಗೆ ಸೆಡ್ಡು ಹೊಡೆದು ಹುಚ್ಚುತನಕ್ಕೆ ಮಗುವಿನ ಜೀವದ ಜೊತೆ ಚೆಲ್ಲಾಟ ಆಡಿದ್ದಾಳೆ. social media ದಲ್ಲಿ ಈ ವಿಡಿಯೋ ವೈರಲ್ ಆಗಿದ್ದು ಮಹಿಳೆಯನ್ನ ನೆಟ್ಟಿಗರು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಮಹಿಳೆ ಮಗುವಿನೊಂದಿಗೆ ತೋಟದ ಬಾವಿಕಟ್ಟೆಯಲ್ಲಿ ಕುಳಿತು ಅಪಾಯಕಾರಿ reels ಮಾಡಿದ್ದಾಳೆ. ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಬಾವಿಯ ಒಳಗೆ ತನ್ನ ಕಾಲುಗಳನ್ನು ಬಿಟ್ಟು ಮಗುವನ್ನು ಕಾಲಿಗೆ ನೇತು ಬಿಟ್ಟು ಹುಚ್ಚಾಟದ reels ಮಾಡಿದ್ದಾಳೆ. ವ್ಯೂಸ್, ಕಮೆಂಟ್, ವಿಡಿಯೋ ವೈರಲ್ಗೆ ಇಂಥ ಹುಚ್ಚಾಟ ಮೆರೆದ್ರೆ ಹೇಗೆ? ಈ ಮಹಿಳೆಯನ್ನು ಪತ್ತೆ ಮಾಡಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಾಗಿದೆ. ಇದು ಬೇರೆಯವರಿಗೆ ಪಾಠ ಆಗಬೇಕು. ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ. ಹಾಂ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೇನೆ. ನಿಮ್ಮ ಸಪೋರ್ಟ್ ಜೊತೆಗಿರಲಿ.